Parappana ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣದ ವಿಚಾರವಾಗಿ ಇದೀಗ ಕೈದಿಗಳು ಬಳಸಿದಂತಹ ಮದ್ಯದ ಬಾಟಲ್ಗಳನ್ನ FSLಗೆ ರವಾನೆ ಮಾಡಲಾಗಿದೆ. ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಯಿತು, ರೀಸೆಂಟ್ಲಿ 2 days before. ಆ ಕೈದಿಗಳು ಏನು ಬಾಟಲ್ಸ್ ಅನ್ನ ಬಳಸಿದ್ರಲ್ವಾ, ಅದನ್ನ FSLಗೆ ಕಳಿಸ್ಕೊಡ್ಲಾಗಿದೆಯಂತೆ. ಬಾಟಲ್ ಆಗಿರ್ಬೋದು, ಲೋಟಗಳಾಗಿರ್ಬೋದು, ಮದ್ಯದ ಸ್ಯಾಂಪಲ್ಸ್ ಎಲ್ಲವನ್ನು ಕೂಡ FSLಗೆ ಕಳಿಸ್ಕೊಡಲಾಗಿದೆ. ಮದ್ಯ ಬಿಟ್ಟು ಬೇರೆ ಏನಾದರೂ ಅದರಲ್ಲಿ ಇತ್ತಾ ಅಂತ ಹೇಳ್ಬಿಟ್ಟು ತನಿಖೆ ಮಾಡೋದಕ್ಕೆ, ಕಾರಾಗೃಹಕ್ಕೆ ಮಾದಕ ವಸ್ತುಗಳೇನಾದರೂ ರವಾನೆ ಆಗ್ತಾ ಇತ್ತಾ, ಸಿಗ್ತಾ ಇತ್ತಾ ಇವ್ರುಗಳಿಗೆ? ಪರಪ್ಪನ ಅಗ್ರಹಾರದಲ್ಲಿ ರೀಸೆಂಟ್ ಆಗಿ ಒಂದು ವಿಡಿಯೋ ವೈರಲ್ ಆಯಿತು, ವಿಡಿಯೋ ಲೀಕ್ ಆಯಿತು. ಸೊ ನೀವು ಗಮನಿಸ್ತಾ ಇರ್ಬೋದು, ಅವರು ಏನು ಮದ್ಯವನ್ನ ಸೇವನೆ ಮಾಡಿ ಆ ರೀತಿಯಾಗಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಸೊ ಅಲ್ಲಿ ಬಳಸಿದಂತಹ ಮದ್ಯದ ಬಾಟಲ್ಸ್, ಹಾಗೆ ಆ ಮದ್ಯದ ಸ್ಯಾಂಪಲ್ ಜೊತೆಗೆ ಲೋಟಗಳು ಎಲ್ಲವನ್ನೂ ಕೂಡ FSLಗೆ ರವಾನೆ ಮಾಡಲಾಗಿದೆ ತನಿಖೆಗೆ ಅಂತ ಹೇಳ್ಬಿಟ್ಟು. Because ಅದರಲ್ಲಿ ಮದ್ಯ ಮಾತ್ರ ಇತ್ತ ಅಥವಾ ಮಾದಕ ವಸ್ತು ಏನಾದರೂ ಇತ್ತ, ಪತ್ತೆ ಏನಾದರೂ ಆಗತ್ತಾ ಅಂತ ಹೇಳ್ಬಿಟ್ಟು ಟೆಸ್ಟಿಂಗ್ಗೋಸ್ಕರ FSLಗೆ ಕಳಿಸ್ಕೊಡ್ಲಾಗಿದೆಯಂತೆ. ಪರಪ್ಪನ ಅಗ್ರಹಾರದಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಸಿಗ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಸೊ ಇದೇ ಒಂದು ಪ್ರಕರಣದ ವಿಚಾರವಾಗಿ ಇದೀಗ ಕಂಪ್ಲೀಟ್ ಆಗಿ ಅಲ್ಲಿ ಏನೆಲ್ಲ ಬಳಕೆ ಮಾಡಿರ್ತಾರೆ ಮದ್ಯಪಾನವನ್ನ, ಅದೆಲ್ಲವನ್ನು ಕೂಡ ಇದೀಗ FSL ಟೆಸ್ಟ್ಗೋಸ್ಕರ ಲ್ಯಾಬ್ಗೆ ಕಳಿಸ್ಕೊಡ್ಲಾಗಿದೆ. ಮಾದಕ ವಸ್ತು ಏನಾದರೂ ಪತ್ತೆಯಾಗುತ್ತಾ ನೋಡೋಣ ಅಂತ ಹೇಳ್ಬಿಟ್ಟು. Because ಅವರು ನೋಡ್ತಾ ಹೋದ್ರೆ ಹಾಗೆ ಅವರು ಜೈಲಲ್ಲಿ ಇದ್ದಾರೆ ಅನ್ನೋದನ್ನು ಮರೆತು ನೋಡಿ ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಹುದೊಡ್ಡ ತಿರುವನ್ನು ಕೂಡ ಪಡೆದುಕೊಳ್ತಾ ಇದೆ ಒಂದು ಪ್ರಕರಣ. ಒಂದಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರೇ ಕೇಳಿಬಂತು. ವಿಡಿಯೋ ಲೀಕ್ ಯಾರು ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಹಾಗೆ ಆ ವಿಡಿಯೋನ ಒಂದಷ್ಟು ರಿಪೋರ್ಟರ್ಸ್ಗೂ ಕೂಡ ಕಳಿಸಿದ್ದಾರೆ, ಮಾಧ್ಯಮ ಪ್ರತಿನಿಧಿಗಳಿಗೆ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನೂ ಕೂಡ ಕರೆಸಿ ವಿಚಾರಣೆ ನಡೆಸುವಂತಹ ಕೆಲಸವೂ ಕೂಡ ಆಯಿತು. ಸೊ ನೋಡಬೇಕು what next ಅಂತ ಹೇಳ್ಬಿಟ್ಟು.